ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಸಂಜೆ ವೇಳೆ ತಿನ್ನೋದಕ್ಕೆ ಏನಾದರೂ ಬೇಕೇ ಬೇಕು ಎಲ್ರಿಗೂ. ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಅವಲಕ್ಕಿಯನ್ನು ಎಣ್ಣೆಯಲ್ಲಿ ಕರೆದಿರೋ ಅವಲಕ್ಕಿ ಮತ್ತು ಶಂಕರ ಪೋಳಿ ಅಂತ ಮಾಡ್ತಾರೆ. ಆ ಶಂಕರ ಪೋಳಿಯನ್ನು ಹೇಗೆ ಮಾಡೋದು, ಅದಕ್ಕೆ ಏನೇ ಪದಾರ್ಥ ಹಾಕಿದ್ದೀನಿ ಅಂತ ಕೂಡ ನೋಡೋಣ. ಮತ್ತು ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಮತ್ತು ಹಿತ್ಕಿದ ಬೇಳೆ ಎಲ್ಲವನ್ನೂ ಹಾಕಿ ಮಿಕ್ಸ್ಚರ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕುರುಮ್ ಕುರುಮ್ ಅಂತ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಧ್ಯ ಮಧ್ಯೆ ಈ ಶಂಕರ್ ಪೋಳಿ ಹಾಕಿರೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಇದೇನು ಶಂಕರ್ ಪೋಳಿ ಎಲ್ಲ ಏನೂ ಹಾಕಿರಲ್ಲ, ಹಿತ್ಕಿದ ಬೇಳೆ ಹಾಕಿ ಎಣ್ಣೆಯಲ್ಲಿ ಕರೆದು ಇಟ್ಕೊಂಡಿರ್ತಾರೆ. ಇವಾಗ ನಾನು ಈ ಶಂಕರ್ ಪೋಳಿಯನ್ನು ಮಾಡಿ ಹಾಕಿದ್ದೀನಿ. ನಾನು ತುಂಬ ದಪ್ಪ ಮಾಡಿರೋದಾಗಿದೆ, ಇನ್ನೂ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಹೇಗೆ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ friends. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಮೊದಲಿಗೆ ಹುರ್ಗಡ್ಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದು ಕಾಲು ಕಪ್ನಷ್ಟು ಹುರ್ಗಡ್ಲೆ ಹಿಟ್ಟು ಮತ್ತು 1 ಕಪ್ನಷ್ಟು ಅಕ್ಕಿ ಹಿಟ್ಟು. ಅಂದರೆ ನಾನು ಸಣ್ಣ ಬಟ್ಲಲ್ಲಿ 1 ಕಪ್ನಷ್ಟು ಹುರ್ಗಡ್ಲೆ ಹಿಟ್ಟು ತಗೊಂಡಿದ್ದೆ. ಈ ಬಟ್ಲಲ್ಲಿ 1 ಕಪ್ನಷ್ಟು ಹುರ್ಗಡ್ಲೆ ಹಿಟ್ಟು, ಅದೇ ಕಪ್ನಲ್ಲಿ 4 ಕಪ್ನಷ್ಟು ಅಳತೆ ಮಾಡಿ ದೊಡ್ಡ ಬಟ್ಲಿಗೆ ಹಾಕ್ಕೊಂಡಿದ್ದೆ. ಇವಾಗ ಎಲ್ಲವನ್ನು ಈ ದೊಡ್ಡ ಬಟ್ಲಿಗೆ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದಕ್ಕೆ ನಂತರ ಹಚ್ಚ ಖಾರದ ಪುಡಿ 1 ಟೀ ಸ್ಪೂನ್ನಷ್ಟು ಹಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೋಡಿಕೊಂಡು ಇನ್ನೂ ಸ್ವಲ್ಪ ಬೇಕಿದ್ದರೆ ಹಾಕ್ಕೋಬೋದು. ನಂತರ ಎಳ್ಳು, ಹುರಿದಿರೋ ಎಳ್ಳನ್ನು ಬೇಡ, ಹಸಿ ಎಳ್ಳನ್ನು ಕೂಡ 1 ಟೀ ಸ್ಪೂನ್ನಷ್ಟು ಎಳ್ಳನ್ನು ಹಾಕ್ತಾಯಿದ್ದೀನಿ. ಕಾದಿರುವಂಥ ಒಂದು ಸ್ವಲ್ಪ ಖಾರ ಇನ್ನೂ ಸ್ವಲ್ಪ ಹಾಕ್ತೇವೆ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಹಾಕ್ಬಿಟ್ಟು ಕಾದಿರುವಂತಹ ಎಣ್ಣೆ ಒಂದು ಚಿಕ್ಕ ಸೌಟ್ನಷ್ಟು ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಈ ತರಹ ಉಂಡೆ ಕಟ್ಟಿದಾಗ ಅದು ಚೆನ್ನಾಗಿ ಮೆತ್ಕೋಬೇಕು. ನೋಡಿ, ಈ ತರಹ ಇರಬೇಕು ಉಂಡೆ. ಆವಾಗ ಅದು ಚೆನ್ನಾಗಿದೆ, ಸರಿಯಾಗಿ ಬಂದಿದೆ, ಹದ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಉಂಡೆ ಕಟ್ಟಿದಂಗೆ ಬರುತ್ತೆ. ಇವಾಗ ಕರೆಕ್ಟಾಗಿದೆ. ಇವಾಗ ಇದಕ್ಕೆ ಈ ನೀರನ್ನು ಹಾಕ್ಬಿಟ್ಟು ಕಲಸ್ಕೊಂಡು ಬಿಡೋಣ. ನೀರನ್ನು ಹಾಕಿ ಯಾವ ಥರ ಕಲಸ್ಕೋಬೇಕು ಅಂದರೆ, ರೊಟ್ಟಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಗಟ್ಟಿ ಇರಬೇಕು, ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಮೆತ್ತಗಿರಬೇಕು. ಆ ತರಹ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ಕಲಸ್ಬಿಟ್ಟು ಒಂದು 10 ನಿಮಿಷ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ನೋಡಿ, ಈ ತರಹ ಕಲಸಿ ಇಟ್ಕೊಂಡು ಪ್ಲೇಟ್ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಇವಾಗ ಇನ್ನೊಂದು 10 ನಿಮಿಷ ಆದಮೇಲೆ ಅದನ್ನು ತೆಗೆದುಬಿಟ್ಟು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ಉಂಡೆ ಚಿಕ್ಕ ಚಿಕ್ಕದಾಗಿ ಉಂಡೆ ತಗೋಬೇಕು. ಈ ಥರ ಉಂಡೆ ತಗೊಂಡ್ಬಿಟ್ಟು ಥರ ಮಾಡ್ಕೊಂಡ್ಬಿಟ್ಟು ನಂತರ ಚಿಕ್ಕ ಚಿಕ್ಕದಾಗಿ ತರಹ ಉಂಡೆ ಕಟ್ಕೋಬೇಕಾಗುತ್ತೆ. ನೀವು ಯಾವ ಸೈಜ್ ಬೇಕಾದರೂ ಉಂಡೆ ಕಟ್ಕೋಬೋದು. ನಾನು ಈ ಸೈಜು ಕಟ್ತಾ ಇದ್ದೀನಿ. ಇವಾಗ ಇನ್ನೂ ಚಿಕ್ಕದಾಗಿ ಕೂಡ ಕಟ್ಕೊಂಡ್ರೂ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಎಷ್ಟು ಬೇಕೋ ಅಷ್ಟು ಉಂಡೆ ಕಟ್ಕೊಳ್ಳೋಣ.
ಈ ತರಹ ಉಂಡೆ ಕೂಡ ಕಟ್ಕೋಬೋದು. ಉಂಡೆ ಕಟ್ಟಿದ್ದಾದರೆ ನಿಪ್ಪಟ್ಟಿಗೆ ಇದು ಮಾಡ್ದಂಗೆ ನೋಡಿ, ತೋರಿಸ್ತೀನಿ ಇವಾಗ. ಈ ಥರ ಪ್ರೆಸ್ ಮಾಡಿದ್ರೆ ಹಾಗೆ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಇನ್ನೂ ಒಂದು ತರಹ ಕೂಡ ಹಾಕ್ಬೋದು. ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೊಂಡು ಅದನ್ನು ಉದ್ದುದ್ದಕ್ಕೆ ಮಾಡ್ಕೋಬೋದು. ಯಾವ ಥರ ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ತರಹ ಮಾಡ್ಕೋಬೋದು. ಇವಾಗ ನಿಪ್ಪಟ್ಟು ಥರ ಮಾಡಿದ್ದೀನಿ, ಉಂಡೆ ತರಹ ಕೂಡ ಮಾಡಿದ್ದೀನಿ. ಇವಾಗ ಅದನ್ನು ಇನ್ನು ನಿಪ್ಪಟ್ಟು ಥರ ಮಾಡಿದ್ದಾದಮೇಲೆ ಇನ್ನೊಂದು ಸ್ವಲ್ಪ ಆದಮೇಲೆ ತೋರಿಸ್ತೀನಿ ಇವಾಗ ಅದು ಯಾವ ಥರ ಮಾಡೋದು ಅಂತಂದ್ಬಿಟ್ಟು. ಥರ ಮಾಡಿರೋದು ತೋರಿಸಿದ್ದೀನಿ, ಉಂಡೆ ಮಾಡಿದ್ದೀನಿ. ಇವಾಗ ಈ ತರಹ ಉಂಡೆ ಕಟ್ಟಿದ್ದಾದಮೇಲೆ ಈ ಥರ ಉದ್ದುದ್ದಕ್ಕೆ ಮಾಡ್ಕೊಂಡ್ಬಿಟ್ಟು ಕೂಡ ಹಾಕ್ಬೋದು, ಅದು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಡಿಸೈನ್ ಡಿಸೈನ್ ಆಗಿ ಇರುತ್ತೆ. ಇವಾಗ ಇದನ್ನೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಎಲ್ಲ ಮಾಡ್ಕೊಂಡಿರೋದೆಲ್ಲ ಪೂರ್ತಿ ಆಗಿರೋದಾದಮೇಲೆ ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕೋಣ. ಎಣ್ಣೆ ಕಾಯೋದ್ರೊಳಗೆ ಇನ್ನೂ ಸ್ವಲ್ಪ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಅದರೊಳಗೆ ಎಣ್ಣೆಯೊಳಗೆ ಅದನ್ನು ಉಂಡೆ ಕಟ್ಟಿರೋದನ್ನೆಲ್ಲ ಹಾಕ್ಬಿಟ್ಟು ಎಣ್ಣೆ ಕರಿಯೋದಕ್ಕೆ ಬಿಡೋಣ. ಮಾಮೂಲಿ ನಾವು ಎಣ್ಣೆಯಲ್ಲಿ ಹೇಗೆ ಕರಿತೀವೋ ಆ ಥರ ಗರಿ ಗರಿಯಾಗಿ ಬರೋವರೆಗೂ ಕೆಂಪಗೆ ಬರುತ್ತೆ, ಅಲ್ಲಿವರೆಗೂ ಮಾಡ್ಕೊಳ್ಳೋಣ. ಇವಾಗ ಅದು ಕರ್ದಿರೋದು ಆಗಿದ್ದಾದಮೇಲೆ ನೋಡಿ, ಈ ತರಹ ಬಂದಿದ್ದಾದಮೇಲೆ ತೆಗೆದುಬಿಡೋಣ. ಇವಾಗೆಲ್ಲ ಆಗಿರೋದೇ. ಇವಾಗ ಇದನ್ನೆಲ್ಲ ತೆಗೆದುಬಿಟ್ಟು ತೂತಿರುವ ಬಟ್ಲಿಗೆ ಹಾಕಿದ್ರೆ ಎಲ್ಲ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ. ಇವಾಗ ನೋಡಿ, ಈ ತರಹ ಉಂಡೆ ಆವಾಗಲೇ ಉಂಡೆ ತರಹ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತೆ. ಇವಾಗ ನಿಪ್ಪಟ್ಟು ಥರ ಮಾಡಿರೋದನ್ನು ಕೂಡ ಮಾಡಿದ್ದೀನಿ. ನಂತರ ಉದ್ದುದ್ದಕ್ಕೆ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಇದು ಆ ಎಣ್ಣೆ ಒಳಗೆ ಇದನ್ನು ಕೂಡ ಹಾಕ್ಬಿಡೋಣ. ಇವಾಗ ಎಣ್ಣೆ ಒಳಗೆ ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಆವಾಗಲೇ ನಾವು ಉಂಡೆ ಕಟ್ಟಿರೋದನ್ನು ಹೇಗೆ ಬೇಯಿಸೋದನ್ನ ಅದೇ ತರಹ ಬೇಯಿಸ್ಕೋಬೇಕು. ಇವಾಗ ಬೆಂದಿರೋದಾಗಿದೆ ಅದನ್ನು. ಇವಾಗ ಒಂದು ದೊಡ್ಡದಾದ ಒಂದು ಬಟ್ಲು ತಗೊಂಡಿದ್ದೀನಿ. ಅವಲಕ್ಕಿಯನ್ನು ಎಣ್ಣೆಯಲ್ಲಿ ಕರ್ದು ಇಟ್ಕೊಂಡಿದ್ದೆ ಮೊದಲೇ. ಅದು ಎಣ್ಣೆಯಲ್ಲಿ ಕರ್ದಿರೋದು ಎಲ್ರಿಗೂ ಗೊತ್ತೇ ಇದೆ ಯಾವ ಥರ ಮಾಡೋದು ಅಂತ, ಅದಕ್ಕೆ ಅದನ್ನು ಏನು ತೋರ್ಸೋಕ್ಕೆ ಹೋಗಿಲ್ಲ. ಇವಾಗ ಎಣ್ಣೆ ಕರ್ದಿರೋದನ್ನು, ಎಣ್ಣೆಯಲ್ಲಿ ಕರ್ದಿರೋ ಅವಲಕ್ಕಿಯನ್ನು ಪುರಿಯನ್ನು ಇದರೊಳಗೆ ಹಾಕ್ತಾಯಿದ್ದೀನಿ. ಇದರೊಳಗೆ ಹಾಕ್ಬಿಟ್ಟು ಈ ತಿರ್ಗಾ ಪುನಃ ಹಾಕ್ಬಿಟ್ಟು ನಂತರ ನಾವು ಒಲೆ ಮೇಲೆ ಬಾಣಲೆ ಇಟ್ಬಿಟ್ಟು ಈ ತರಹ ನಾನು ಇದರೊಳಗೆ ಅವಲಕ್ಕಿಯನ್ನು ಕರ್ದಿದ್ದು ಅದರೊಳಗೇ ಇದೇ ಬಾಣಲಿಯನ್ನು ಅದೇ ತರಹ ಇಟ್ಬಿಟ್ಟು ಕಡಲೆಕಾಯಿ ಬೀಜ ನಮ್ಗೆ ಎಷ್ಟು ಬೇಕೋ ಅಷ್ಟು, ನಾನು ಒಂದು ಕಪ್ನಷ್ಟು ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಅದನ್ನು ಎಣ್ಣೆ ಒಳಗೆ ಹಾಕ್ಬಿಟ್ಟು ಕರಿಯೋದಕ್ಕೆ ಬಿಡಬೇಕು. ಈ ಥರ ಕರಿಬೇಕು. ಇವಾಗ ನಾವು ತೆಗೆದುಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಅದು ಎಣ್ಣೆ ಎಲ್ಲ ಕರ್ದಿದ್ದಲ್ಲಿ ಕೆಂಪಗಾಗುತ್ತೆ. ಅದಾದಮೇಲೆ ತೆಗೆದುಬಿಟ್ಟು ಎಣ್ಣೆ ಚೆನ್ನಾಗಿ ಕೆಳಗಡೆ ಇಳಿದಿದ್ದಾದಮೇಲೆ ಆ ಅವಲಕ್ಕಿ ಪುರಿಯನ್ನು ಹಾಕಿದ್ದೀನಲ್ಲ ಅದರೊಳಗೆ ಈಗ ಕಡಲೆಕಾಯಿ ಬೀಜವನ್ನು ಕೂಡ ಹಾಕಿಬಿಟ್ಟು ನಂತರ ಅದಕ್ಕೆ ಹುರ್ಗಡ್ಲೆಯನ್ನು ಕೂಡ ಇದರೊಳಗೆ ಇವಾಗ ಹಾಕ್ತೀನಿ. ಅದು ಇವಾಗ ಬಗ್ಗಿಸ್ಕೊಂಡು ಬಿಡೋಣ ಮುಂಚೆ. ಬಗ್ಸಿದ್ದಾದಮೇಲೆ ತಿರ್ಗಾ ಬಾಣಲಿನ ಅದರೊಳಗೆ ಇಟ್ಕೊಂಡು ಹುರ್ಗಡ್ಲೆ ಕೂಡ ಬೆಂದಿರೋದಾದಮೇಲೆ ಎಣ್ಣೆ ಎಲ್ಲ ಬಗ್ಸಿದ್ದಾದಮೇಲೆ ಅದನ್ನು ಕೂಡ ಅದರೊಳಗೆ ಹಾಕಿಬಿಟ್ಟು ನಂತರ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನು ಚೂರು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕಿ ಅದರೊಳಗೆ ಹಾಕಿದ್ದೀನಿ. ನಂತರ ಅರಿಶಿನ ನಮಗೆ ನೋಡಿಕೊಂಡು ಹಾಕ್ಬೋದು. ಒಂದು ನಾನಿವಾಗ ಸಣ್ಣ ಸ್ಪೂನಲ್ಲಿ ಒಂದು ಮುಕ್ಕಾಲು ಹಾಕಿದ್ದೆ. ಇವಾಗ ಇನ್ನೊಂದು ಚೂರೇ ಚೂರು ಹಾಕಬೇಕು ಅನ್ನಿಸ್ತು, ಹಾಕಿಬಿಟ್ಟು ಅದನ್ನು ಎಣ್ಣೆ ಒಳಗಡೆ ಮಿಕ್ಸ್ ಮಾಡ್ಕೊಂಬಿಡೋಣ. ಅದು ಎಣ್ಣೆ ಇರುತ್ತಲ್ಲ, ಹಾಗೆ ಮಿಕ್ಸ್ ಮಾಡಿಕೊಂಡು ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜ ಎಲ್ಲ ಹಾಕಿದ್ದೀನಲ್ಲ, ಅದರೊಳಗೆ ಇದನ್ನು ಹಾಕ್ಬಿಟ್ಟು ಹಾಕ್ಬಿಡೋಣ. ಹಾಕಿದ್ದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ತಿರ್ಗಾ ಉಪ್ಪನ್ನು ಹಾಕಬೇಕು. ಇವಾಗ ಅದರೊಳಗೆ ಇನ್ನೂ ಎಣ್ಣೆ ಚೆನ್ನಾಗಿ ಮೆತ್ಕೊಂಡಿರೋದ್ರಿಂದ ಈ ಅವಲಕ್ಕಿಯನ್ನು ಅದರೊಳಗೆ ಹಾಕ್ಬಿಟ್ಟು ಹಾಕಿದ್ರೆ ಅದರೊಳಗಿರೋ ಎಣ್ಣೆ ಅರಿಶಿನ ಎಲ್ಲನೂ ಆ ಅವಲಕ್ಕಿಗೆ ಬಂದುಬಿಡುತ್ತೆ. ಇವಾಗ ಅದಾದಮೇಲೆ ಇದ್ಕಿದ ಬೇಳೆ, ಕರ್ದಿರೋ ಇದ್ಕಿದ ಬೇಳೆ ನಾನು ಮಾಡಿ ಇಟ್ಕೊಂಡಿರ್ತೀನಿ ಮುಂಚೆನೇ, ಅದನ್ನು ಕೂಡ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಒಂದೆರಡು ಇಡಿ ಅಷ್ಟು ಹಾಕ್ತಾಯಿದ್ದೀನಿ. ಮೊದಲು ಒಂದು ಇಡಿ ಹಾಕಿದೆ, ಇವಾಗ ಇನ್ನೊಂದು ಇಡಿ ಹಾಕ್ತಾಯಿದ್ದೀನಿ. ಹಾಕಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇವಾಗ ಆವಾಗಲೇ ಹಿಟ್ಟಿಗೆ ಖಾರ ಹಾಕಿದ್ದೆ, ಹಚ್ಚ ಖಾರದ ಪುಡಿ. ಇವಾಗ ಪುರಿಗೂ ಕೂಡ ಹಾಕಬೇಕು. ಇವಾಗ ಅದಕ್ಕೆ ಹಾಕಿದರೆ ಇದಕ್ಕೆ ಹಾಕೋ ಕೆಲಸ ಏನೂ ಇಲ್ಲ ಅಂತ ಅನ್ನೋಂಗಿಲ್ಲ. ಇದಕ್ಕೂ ಕೂಡ ನಾವು ರುಚಿಗೆ ತಕ್ಕಷ್ಟು ಖಾರನ ಹಾಕ್ಬೋದು. ನಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಖಾರ ಜಾಸ್ತಿ ಬೇಡ ಅಂದರೆ ಕಡಿಮೆ ಕೂಡ ಹಾಕ್ಕೋಬೋದು. ಆಮೇಲೆ ಈ ಆವಾಗಲೇ ಇವಾಗ ಶಂಕರ ಪೋಳಿನ ಕರೆದು ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾದ ಟೇಸ್ಟಿಯಾದ ಅವಲಕ್ಕಿ ಪುರಿ ಮತ್ತು ಶಂಕರ್ ಪೋಳಿ ಹಾಕಿ ಮಿಕ್ಸ್ ಮಾಡಿದಂತಹ ಅವಲಕ್ಕಿ ಪುರಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.